Veg food manualಗೆ ನಿಮ್ಮೆಲ್ಲರದು ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಸಬ್ಬಸಿಗೆ ಸೊಪ್ಪನ್ನ ಬಳಸಿ ಅದರಿಂದ ಸುಲಭವಾದಂಥ ಪಲ್ಯ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಎರಡು ಚಮಚೆಯಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಇದಕ್ಕೆ ನೀರನ್ನ ಹಾಕಿ ಸುಮಾರಾಗಿ ಒಂದೂವರೆಯಿಂದ ಎರಡು ಗಂಟೆಯಷ್ಟು ಹೊತ್ತಾದ್ರೂ ಇದನ್ನ ನೆನೆದಕ್ಕೆ ಬಿಡಬೇಕು. ಮೊದಲಿಗೆ ನಾನಿಲ್ಲಿ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪನ್ನ ತಗೊಂಡು ಅದನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ಸೊಪ್ಪನ್ನ ತಗೊಂಡು ಅದನ್ನ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಳ್ಬೇಕಾಗತ್ತೆ. ನೀವು ಎಷ್ಟು ಚಿಕ್ಕದಾಗಿ ಕತ್ತರಿಸ್ಕೊಳ್ತೀರೋ ಅಷ್ಟು ಒಳ್ಳೆಯದು, ತುಂಬಾ ರುಚಿ ಚೆನ್ನಾಗಿ ಬರುತ್ತೆ. ಇದಕ್ಕೊಂದು ಹಸಿ ಮಸಾಲ ಅಥವಾ ಹಸಿ ಖಾರನ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾನು ಒಂದು ಒಳ್ಕಲ್ನಲ್ಲಿ ಸುಮಾರಾಗಿ ಎರಡು ಖಾರವಾಗಿರುವಂಥ ಮೆಣಸಿನ್ಕಾಯಿನ ಈ ರೀತಿಯಾಗಿ ಮುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸಿಪ್ಪೆ ಬಿಡಿಸಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕೊಂಡು ಇವನ್ನೆಲ್ಲ ಚೆನ್ನಾಗಿ ಜಜ್ಕೊಳ್ಳಿ. ತೀರಾ ಸ್ಮೂತಾಗಿ ಬರ್ಬೇಕಂತಿಲ್ಲ, ಈ ಥರ ಜಜ್ಕೊಂಡ್ರು ಆಯ್ತು. ಇದಕ್ಕೊಂದು ಹಸಿ ಮಸಾಲ ಅಥವಾ ಹಸಿ ನೋಡಿ ಹೀಗಿದ್ರೆ ಸಾಕು. ಈಗ ಪ್ಯಾನ್ನಲ್ಲಿ ಎರಡು ಚಮಚೆಯಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಇದಕ್ಕೆ ಒಂದ್ ಚಮಚೆಯಷ್ಟು ಜೀರಿಗೆ ಹಾಕೊಳ್ಳಿ. ಜೀರಿಗೆ ಚೆನ್ನಾಗಿ ಸಿಡಿಬೇಕು. ಈಗ ಇದಕ್ಕೆ ಅರ್ಶಿನದ ಪುಡಿನ ಹಾಕೊಳ್ಳಿ. ಆಗ್ಲೇ ಜಜ್ಜಿಟ್ಕೊಂಡಿರುವಂತಹ ಹಸಿ ಖಾರನ ಇಲ್ಲಿ ಹಾಕಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಸುಮಾರಾಗಿ ಒಂದ್ ಅರ್ಧ ನಿಮಿಷ ಸಾಕು. ಎರಡು ಗಂಟೆಗಳ ಕಾಲ ಆದ್ಮೇಲೆ ಹೆಸರುಬೇಳೆ ಕೂಡ ತುಂಬಾ ಚೆನ್ನಾಗಿ ನೆಂದಿರುತ್ತೆ. ಸ್ಟ್ರೈನರ್ ಅಲ್ಲಿ ಹಾಕೊಂಡು ಇದ್ರ ನೀರನ್ನ ಸೋಸೋದಕ್ ಬಿಡಿ. ಈ ರೀತಿ ನೀರೆಲ್ಲ ಹೋದಾದ್ಮೇಲೆ ನಾವಿಲ್ಲಿ ನೆನ್ಸಿಟ್ಟಿರುವಂತಹ ಹೆಸರುಬೇಳೆನ ಹಾಕೊಳ್ಳೋಣ. ಸುಮಾರಾಗಿ ಒಂದರಿಂದ ಎರಡು ನಿಮಿಷ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊಳ್ಳಿ. ಎರಡು ನಿಮಿಷ ಆದ್ಮೇಲೆ ಇದಕ್ಕೀಗ ಚಿಕ್ಕದಾಗಿ ಕತ್ತರಿಸ್ಕೊಂಡಿರುವಂತ ಸಬ್ಬಸಿಗೆ ಸೊಪ್ಪನ್ನ ಹಾಕೊಳ್ಳಿ. ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಈ ಪಲ್ಯಕ್ಕೆ ನೀರಿನ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಸಬ್ಬಸಿಗೆ ಸೊಪ್ಪು ಅಥವಾ ಯಾವುದೇ ಒಂದು ಸೊಪ್ಪಿಗೆ ಉಪ್ಪು ಬಿದ್ದಾದ್ಮೇಲೆ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಹಾಗೂ ಬೇಕು ಅನ್ನೋರು ಒಂದ್ ಕಾಲ್ ಬಟ್ಲದಷ್ಟು ನೀರನ್ನ ಹಾಕೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಸೊಪ್ಪು ಎಷ್ಟೇ ಜಾಸ್ತಿ ಅನ್ಸಿದ್ರು ಇದನ್ನ ಪಲ್ಯ ಮಾಡುವಾಗ ತುಂಬಾ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಒಂದ್ ಕಟ್ಟಲ್ಲಿ ಸುಮಾರಾಗಿ ಮೂರ್ ಜನ ಪಲ್ಯನ ತಿನ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕೈಯಾಡಿ. ಈಗ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದ್ ಅರ್ಧ ನಿಮಿಷ ಬಿಡಿ. ಅರ್ಧ ನಿಮಿಷ ಆದ್ಮೇಲೆ ಮತ್ತೆ ಪುನಃ ಮುಚ್ಚಳನ ತೆಗೆದು ಇದನ್ನ ಚೆನ್ನಾಗಿ ಕೈಯಾಡಿ. ಈ ರೀತಿಯಾಗಿ ಒಂದ್ ಮೂರರಿಂದ ಐದು ನಿಮಿಷ ಮಾಡಿದ್ರೆ ಸಾಕು. ನಮ್ಮ ರುಚಿ ರುಚಿಯಾಗಿರುವಂತ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಈಗ ರೆಡಿ. ತುಂಬಾನೇ ಒಳ್ಳೆ ಮತ್ತೆ ಆರೋಗ್ಯಕರ ರೆಸಿಪಿ ಅಂತ ಹೇಳ್ಬೋದು. ಚಪಾತಿಗೆ, ಅನ್ನಕ್ಕೆ ಇದು ತುಂಬಾನೇ ಒಳ್ಳೆ ಕಾಂಬಿನೇಷನ್. ಹಾಗಾದ್ರೆ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕಕ್ಕಿರೋ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.